ವೇದಿಕೆಯ ಮೇಲೆ ಇರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ಬಂಧುಗಳೇ, ರೈತ ಮುಖಂಡರೇ, ನಮ್ಮ ಬಿಜಾಪುರ್ನ ಉಸ್ತುವಾರಿಯಾಗಿ ಬಂದಿರತಕ್ಕಂಥ ಮಲ್ಲನಗೌಡರವರೇ, ಪತ್ರಿಕಾ ಬಂಧುಗಳೇ, ನಾನು ಸುಮಾರು ನಲವತ್ತೈದು ವರ್ಷಗಳ ಕಾಲ ನಿರಂತರವಾಗಿ ರಾಜಕಾರಣದಲ್ಲಿದ್ದೀನಿ. ನಾನು ಕೂಡ ಈ ರಾಜ್ಯದಲ್ಲಿ ಹದಿನೆಂಟು ಇಪ್ಪತ್ತು ವರ್ಷ ಮಂತ್ರಿಯಾಗಿ ಕೆಲಸ ಮಾಡಿದ್ದೀನಿ. ಇಪ್ಪತ್ತೈದು ವರ್ಷಗಳಿಂದ ಲೋಕಸಭಾ ಸದಸ್ಯನಾಗಿದ್ದೀನಿ. ಆದರೆ ಇಂಥ ಹೊಲಸ ಸರ್ಕಾರನ ಎಲ್ಲಿ ನೋಡಲಿಲ್ಲಪ್ಪ, ಎಂದೂ ನೋಡಲಿಲ್ಲ. ನಿಜವಾಗ್ರಿ ನನಗೆ ನಾಚಿಕೆ ಬರ್ತದೆ. ಅಲ್ಲಪ್ಪ, ನೀವು ಹಾಳುಬಾಯಿ ಬೀಳ್ರಿ, ರೈತರ ಕಣ್ಣಾಗೇನ ನೀರ್ಲೆ ಕೈ ತೊಳ್ಕೊಳಕತ್ತಾರ, ಅದನ್ನೆಲ್ಲ ಬಿಟ್ಟು ನಿಮ್ಮ ಕುರ್ಚಿಗಾಗಿ ಬಡ್ದಾಡ್ಲಕತ್ತೀರಪ್ಪ, ಇದೇನು ನ್ಯಾಯನ ನಿಮಗೆ ಹೇಳ್ರಿ ದಯವಿಟ್ಟು. ಅಲ್ರಿ, ಸತ್ತಾರ ಹೊಲಗಳು ಬಿತ್ತ್ಯಾರ, ಅದಕ್ಕೆ ಗೊಬ್ಬರ ಹಾಕ್ಯಾರ, ಎಣ್ಣೆ ಹೊಡೆದಾರ, ಇವತ್ತು ಮಳೆ ಬಂದು ಎಲ್ಲ ಸತ್ಯಾನಾಶ ಆಗ್ಯಾರ. ಅವು ಪಾಪ ಏನೋ ಈ ಬೆಳೆ ಬಂದ್ರೆ ಮುಂದಿನ ಮಗಳ ಲಗ್ನ ಮಾಡಬೇಕು, ಸಾಲ ಹರಿಬೇಕು, ಬ್ಯಾಂಕಿಗೆ ತೂಗಬೇಕು ಅಂತಕ್ಕಂಥ ಭಾವನೆ ಇಟ್ಟುಕೊಂಡು ಮತ್ತೆ ಸಾಹುಕಾರ ಅಂತಲ್ಲಿ ಹೋಗಿ ಸಾಲಗಳು ತಂದು ಅವರು ಬಿತ್ತನೆ ಮಾಡಿ ಈ ಪರಿಸ್ಥಿತಿ ಒಳಗದಾರ. ಅವ್ರು ಏನು ಉರುಳು ಹಾಕೋಬೇಕಾ? ನೀವೇ ಹೇಳ್ರಿ ನೋಡೋಣ. ಅಲ್ಲ ರೀ, ನಿಜವಾಗಿ ನೀವು ನಾ ನಾನು ಕೂಡ ಎಲ್ಲ ನಮ್ಮ ಎಲ್ಲ ನಾಯಕರ ಜೊತೆ ನಾವು ಎಲ್ಲನೂ ಸುತ್ತಾಡಿದೆವಪ್ಪ. Sindagi ತಾಲೂಕಿನಾಗ ಸುತ್ತಾಡಿದೆವು, ಇಂಡಿ ತಾಲೂಕಿನಾಗ ಸುತ್ತಾಡಿದೆವು, ಬೇರೆ ಕಡೆನೂ ಹೋದೆವು. ಆದ್ರೆ ಈ ಸರ್ಕಾರದವ್ರು ಏನು ಒಂದು ರಿಪೋರ್ಟ್ ಕೊಟ್ಟಾರ, ಇಷ್ಟೇ ಆಗ್ಯಾವ ಅಂತ ಹೇಳಿ ಏನು ಇಲ್ಲ, ರೈತರದ್ದು ಭಾಳ ಹಾಳಾಗಿಲ್ಲ, ಇಷ್ಟೇ ಆಗ್ಯಾವ ಅಂತ ಹೇಳ್ತಾರ, ಅದು ಭಾಳ ತಪ್ಪದ. ತಾವು ಸರಿಯಾಗಿ ರಿಪೋರ್ಟ್ನು ಕೊಡಲ್ರಿ. ಆಮೇಲೆ ಕೇಂದ್ರ ಸರ್ಕಾರಕ್ಕೆ ನಮ್ಗೆ ಇಲ್ಲ ಇಂಥ ತೊಂದರೆ ಆಗ್ಯದ ನಮ್ಮ ರೈತರಿಗೆ, ನೀವು ರೊಕ್ಕ ಇರೇ ಬಿಡುಗಡೆ ಆಗ್ರಿ ಅಂತ ಹೇಳಿ ಪತ್ರ ಬರೆಯಲ್ರಿ. ಇದು ಯಾವ ನೀತಿ ಇರ್ಬೇಕು ಹೇಳ್ರಿ ನೋಡೋಣ. ಆ ನಿಜವಾಗಿ ಇದು ಬಹಳ ಅತ್ಯಂತ ಕಠಿಣವಾದ ಒಂದು ಪರಿಸ್ಥಿತಿ ಇಡೀ ರಾಜ್ಯದಲ್ಲೆಲ್ಲ, ಉತ್ತರ ಕರ್ನಾಟಕದಲ್ಲಿ ಉದ್ಭವ ಆಗ್ಯದ. ಯಾಕಂತಂದ್ರೆ ರೈತರದು, ಈ ರೈತರು ನೋಡ್ರಿ ಪಾಪ ನಿಜವಾಗಿ ನಮಗೂ ಭಾಳ ಕೆಟ್ಟ ಅನಿಸ್ತದೆ. ನಾವೆಲ್ಲರೂ ರೈತರದೇವು, ಹೊಲ ಮನೆ ಇದ್ದವ್ರು ಇದ್ದೇವು. ಆದ್ರೆ ತಡ್ಕೊಳ್ಳೋರು ನಾಲ್ಕು ಜನ ಇರ್ತಾರೆ, ತಡ್ಕೋಬಹುದು. ಆದ್ರೆ ಬಡ ಜನ ಏನು ಮಾಡ್ಬೇಕ್ರಿ? ಅಲ್ರಿ, ಐದು ಎಕರೆ ಜಮೀನು ಇರ್ತದ, ಬೇಡ ಹತ್ತು ಎಕರೆ ಜಮೀನು ಇರ್ತದ, ಅದ್ರ ಮೇಲೆ ಮಗಳು ಸಾಲಿ ಕಲಿಸ್ಬೇಕು, ಮಗನಿಗೆ ಸಾಲಿ ಕಲಿಸ್ಬೇಕು, ಹೆಣ್ಮಕ್ಳಿಗೆ ಸಾರಿ ತಾ ಸಾ ಹೆಣ್ಮಕ್ಳಿಗೆ ಸಾರಿ ತರಬೇಕು, ಗಂಡಸರಿಗೆ ಅಂಗಿ ದೋತ್ರ ತರಬೇಕು. ಅವ ಏನು ಮಾಡ್ಬೇಕ್ರಿ? ನಾಚಿಕೆ ಆಗೋದಿಲ್ಲ ನಿಮಗೆ? ನೀವು ನಿಮ್ಮ ಅಧಿಕಾರಕ್ಕಾಗಿ ಬಡ್ದಾಡ್ಲಕತ್ತೀರಿ. ಅಲ್ಲ, ನೀವು ಯಾರೋ ನಮ್ಮ ಮಲ್ಲನಗೌಡ್ರು ಹೇಳಿದ್ರಲ್ಲ ನಿನ್ನೆ, ಅವ್ರು ಯಾರೋ ಮಂತ್ರಿಗಳು ಬಂದು ಏನೇನು ಹೇಳ್ಯಾರ ನೀವು ನೋಡಿದಿರಿ, ಎಲ್ಲ ಪತ್ರಿಕೆಗಳಲ್ಲಿ ನೋಡಿದಿರಿ, ಎಲ್ಲ ಇದರಲ್ಲಿ ನೋಡಿದಿರಿ. ಇದು ನಿಮ್ಮ ಕೆಲಸನ ಇದು? ಒಬ್ಬರೇ ಒಬ್ಬರೇ ಬಂದು ಏನಪ್ಪ ನಿಮ್ಮ ಕಷ್ಟ ಅಂತ ಕೇಳಿದ್ರೆ ಇವತ್ತು ನಾವು ಹಿಂದೆನೂ ಕೂಡ ಬಹಳ ಸಲ ಹೆಗಡೆಯವರು ಇದ್ದಾಗ, ಇವತ್ತು ನಮ್ಮ ಯಡಿಯೂರಪ್ಪನವರು ಇದ್ದಾಗ ಸಾಕಷ್ಟು ಸಲ ಬರಗಾಲು ಬಿದ್ದದ, ಆಮೇಲೆ ಮಳಿನೂ ಬಂದದ, ಎಲ್ಲ ಆಗ್ಯದೇನು ಅವರು ಹಿಂಗೆ ಮಾಡಿದ್ರ ಹಿಂದಿದ್ದವರು. ಈಗ ಹಿಂದಿನ ಈಗ ನೋಡ್ರಿ ಹತ್ತು ಒಂಬತ್ತು ಮತ್ತು ಹತ್ತೊಂಬತ್ತರಲ್ಲಿ ಎಂದು ಇಂಥದೇ ಪರಿಸ್ಥಿತಿ ನಿರ್ಮಾಣ ಆದಾಗ ಯಾರ್ಯಾರ ಮನೆ ಇಲ್ಲ ಮನೆಗೆ ಕಟ್ಟಿಸ್ಕೊಟ್ರು, ಐದೈದು ಲಕ್ಷ ರೂಪಾಯಿ ಕೊಟ್ಟರು, ಹಳ್ಳಿಗಳು ಶಿಫ್ಟ್ ಮಾಡಿದ್ರು. ಒಂದರ ಮಾಡಿದ್ರಿ ಏನಪ್ಪ ನೀವು? ನಮ್ಗೆ ನಾಚಿಕೆ ಆಗೋದಿಲ್ಲ ನಿಮ್ಗೆ? ಹಾಂ, ನಾಚಿಕೆ ಆಗೋದಿಲ್ಲ ನಿಮ್ಗೆ? ಹೇಳ್ರಿ ನೋಡೋಣ. ಅಲ್ರಿ, ಮತ್ತೆ ದೊಡ್ಡ ದೊಡ್ಡ ಮಾತು ಹೇಳ್ತೀರಿ, ಆಮೇಲೆ ಏನೇನೋ ಮಾಡ್ತೀರಿ. ಆ ಸರ್ವೆ ಮಾಡಿ ಅದಕ್ಕೆ ಬೇಕಿತ್ತಪ್ಪ ಸರ್ವೆ? ಆ ಸರ್ವೆ ನಿಂದ್ರಿಸಿ ರೈತರಿಗೆ ಏನು ತೊಂದರೆ ಆಗದ ಈ ಸ ಇದನ್ನ ಹಚ್ಬೇಕ್ರಿ. ಹೋಗಿ ಒಬ್ಬ ತಲಾಟಿಗೆ ಹೋಗಿ ನೀವೆಲ್ಲ ನಿನ್ನ ತಾಲೂಕಿನಾಗ ನಿನ್ನ ಹಳ್ಳ್ಯಾಗ ಮಾಡಂದ್ರೆ ಅವ ಏನು ಮಾಡ್ಬೇಕು ಒಬ್ಬ ತಲಾಟಿ? ಮತ್ತೊಬ್ರು ದಿಕ್ಕಿಲ್ಲ ನಿಮ್ಗೆ. ಇದೇನು ಬೇಕಾಗಿತ್ತ ನಿಮಗೆ ಸರ್ವೇನ? ಬರೀ ಜಾತಿಗಳಿಗೆ ಜಗಳ ಹಚ್ಚು ಕೆಲಸ ಮಾಡಿ ಸರ್ವೆ ಮಾಡ್ಲಕತ್ತೀರಿ. ಆ ಸರ್ವೆ ಬಿಡಿಸಿ ರೈತರಿಗೆ ಏನ ತೊಂದರೆ ಆಗ್ಯದ ನೋಡ್ಲಕ್ಕ ಬರೋದಿಲ್ಲ ನಿಮ್ಗೆ. ನೋಡ್ರಿ, ಇದು ಬಹಳ ನಿಜವಾಗಿ ಬಹಳ ಅತ್ಯಂತ ದುಸ್ಥಿತಿ ಅನ್ನತಕ್ಕಂಥ ಮಾತವನ್ನು ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ. ಆದರೆ ಒಂದು ಮಾತ್ರ ಎಚ್ಚರಿಕೆ ಕೊಡ್ತೀನಿ, ರೈತರೇನು ಕಣ್ಣಾಗಿನ ನೀರು ಅಷ್ಟೇ ಅಲ್ಲ, ರಕ್ತ ಬರ್ತಾ ಇದೆ. ಒಂದಿಲ್ಲ ಒಂದಿನ ಆ ರಕ್ತ ನಿಮ್ಮನ್ನು ಖಂಡಿತವಾಗಿ ಮುಂದಿನ ಮುಂದಿನ ಸಲ ನಿಮ್ಮನ್ನು ಸುಡ್ತದ ಅಂತಕ್ಕಂಥ ಮಾತವಾಗಿ ಬಹಳ ಸ್ಪಷ್ಟವಾಗಿ ನಾನು ಹೇಳ್ತೀನಿ. ಯಾಕಂದರೆ ಇಷ್ಟೊಂದು ಪಾಪಗೀಡಿ ಕೆಲಸ ಹಿಂದೆ ಯಾವ ಸರ್ಕಾರ ಕೂಡ ಮಾಡಲಿಲ್ಲಪ್ಪ. ನಾವು ನೋಡಿದೆವು ನಲ್ವತ್ತು ನಲ್ವತ್ತೈದು ವರ್ಷ. ನೋಡ್ರಿ, ಒಂದು ಸ್ವಲ್ಪ ನಿಮ್ಗೆ ಮನಸ್ಸಿಲ್ಲ, ಸುಮ್ಮನೆ ಅದು ಇದು ಅಂತ ಹೇಳ್ಕೊಂಡು ರೈತರಿಗೆ ಜನರಿಗೆ ತೊಂದರೆ ಮಾಡ್ತಕ್ಕಂಥ ಕೆಲಸ ಮಾಡಿದಿರಿ. ಈಗ ಕಬ್ಬು ಕಳಿಸ್ಬೇಕತ್ತಾರ, ಕಬ್ಬು ಕಳಿಸಿ ಅವು ಹೇಳಿ ಪಾಪ ನಮ್ಮ ರೈತ ಹೇಳ್ತಾನೆ, ಇಲ್ಲ ಅದು ಆ ರೋಡ್ ಒಂದು ರೋಡ್ ಸರಿ ಇಲ್ಲಪ್ಪ, ಅದು ಮಾತು ನಮಗೆ ಹೇಳ್ತಾರ, ಅದು ಮೋದಿ ಮಾಡಿಲ್ರಿ ರಮೇಶ್ ಜಿಗಜಿಣಗಿ. ಅಲ್ಲೇ ನಿಮ್ಮ ನೀವು ನಿಮ್ಮ ನಿಮ್ಮ ತಾಕತ್ತದ ಏನಿದೆ ನಮಗೆ ಮೋದಿ ಕೇಳೋದು? ಹಾಂ, ನಿಮ್ಮ ತಾಕತ್ತದ? ಯಾರಿಗೆ ತಾಕತ್ತಿಲ್ಲ, ಮೋದಿ ಮೇಲೆ ಹಾಕೋದು. ಹಿರೇ ನಿನಗೆ ನಡಿಲಕ್ಕೆ ಬರೋದಿಲ್ಲ ಅಂದ್ರೆ ನೆಲ ಡೊಂಕದ ಅಂತೀರಪ್ಪ ನೀವು. ಹೋಗಿ ಎಲ್ಲದಕ್ಕೂ ಮೋದಿಯವ್ರೇನಾ? ಮೋದಿ ಏನು ಹೇಳ್ತಾರ, ಮೋದಿ ರೊಕ್ಕ ಕೊಟ್ಟಾರಲ್ಲೇ ನೀ ಮಗನ ಕಳಿಸಯ್ಯ, ನೀ ರಿಪೋರ್ಟ್ರೇ ಕಳಿಸು. ಮೋದಿಯವ್ರು ಹೆಂಗೆ ಕೊಡಂಗಿಲ್ಲ? ನೀವು ಯಾರೇ ಹೋಗಿ ಕೇಳಿದ್ರೆ ಹೇಳ್ರಿ ನೋಡೋಣ, ನಮ್ಮ ಕೆನಾಲ್ಗೆ ರೊಕ್ಕ ಕೊಡ್ರಿ ಅಂತ. ನಾ ಬರೇ ಒಂದು ಪತ್ರ ಬರೆದ್ರೆ ಪಾಪ ಎರಡು ಸಾವಿರ ರೂಪಾಯಿ ಮಂಜೂರು ಮಾಡಿಕೊಟ್ರು. ಇಂಥ ಮನಸ್ಸು ಬೇಡ ನೀವು. ಎರಡು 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 ಸಾವಿರ ಕೋಟಿ, ಎರಡು ಸಾವಿರದ ಆರುನೂರ ಎಪ್ಪತ್ತು ಕೋಟಿ ಮಂಜೂರಿ ಮಾಡಿಕೊಟ್ರು. ಯಾರೇ ಬಂದಿದ್ರೆ ನೀವು ಕೇಳಿದ್ರೆ ಅಥವಾ ನಾಯರ ಹೋಗಿಬಿಟ್ಟೆ ಅದು ಏನೂ ಇಲ್ಲ. ಒಂದು ಪತ್ರ ಬರೆದ ಆಮೇಲೆ ಫೋನ್ ಮಾಡಿದ್ರು, ಆಫೀಸ್ಗೆ ಹೋದ ನೋಡ್ರಿ ಸರ್ ಇದು ಅಂದ, ಪಾಪ ಇಷ್ಟೆಲ್ಲ ದುಡ್ಡು ಖರ್ಚು ಮಾಡಿ ಕೊಟ್ರಪ್ಪ. ಈಗ ನಿಮಗೇನು ದಾಡ್ಯಾಗದ? ನಲ್ವತ್ತು ವರ್ಷ ಎಲ್ಲರೂ ಸರ್ಕಾರ ಮಾಡಿದ್ರಪ್ಪ, ರಿಪೇರಿ ಮಾಡ್ಲಿಕ್ಕೆ ಕಾವಲಿ ರಿಪೇರಿ ಮಾಡಲಿಲ್ಲ, ಇವತ್ತು ರೋಡ್ ರಿಪೇರಿ ಇಲ್ಲ. ಕಬ್ಬ ಫ್ಯಾಕ್ಟ್ರಿಗೆ ಒಯ್ಬೇಕಂತಂದ್ರೆ ಕಬ್ಬ ಬೀಳ್ತದ್ರಿ, ಗಾಡಿ ಬೀಳ್ತಂದ್ರೆ ಆರು ಸಾವಿರ ರೂಪಾಯಿ ಕೊಡ್ಬೇಕಂತ ರೈತರು ಹೇಳ್ತಾರ. ಇದು ನೋಡ್ರಿ ನಿಜವಾಗಿ ಇದು ಭಾಳ, ಯಾಕಂದ್ರೆ ಬಹುಶಃ ಇವ್ರು ಯಾರು ಹೊಲ ಪಲಿ ನಾವೆಲ್ಲ ನಾವೆಲ್ಲ ಹೊಲ ಮನೆ ಮಾಡಿದೆವಪ್ಪ, ಗಳೆ ಹೊಡೆದಿದ್ದೆವು, ಎಮ್ಮೆ ಕಾಯ್ದಿದ್ದೆವು, ಎತ್ತು ಕಾಯ್ದೆವು. ನಮ್ಮ ಸಿದ್ದರಾಮಣ್ಣ ಏನು ಕಾಯ್ದ ನನಗಂತೂ ಗೊತ್ತಿಲ್ಲಪ್ಪ. ಯಾಕ್ರಿ ಇಂಥದ್ದೆಲ್ಲ ಭಾವನೆ ಇಟ್ಕೊಂಡಿದ್ದೀವಿ ರೈತರ ಜೋಡಿ? ಇದೆಲ್ಲವೂ ನೋಡಿ ಬಹಳ ಖಂಡನೀಯವಾಗಿರ್ತಕ್ಕಂಥ ಕೆಲಸ ಅಂತಕ್ಕಂಥ ಮಾತವನ್ನು ಈ ಸಂದರ್ಭದಲ್ಲಿ ಹೇಳಿ, ದಯವಿಟ್ಟು ತಾವು ರೈತ ಬಂಧುಗಳು ತಾವು ಏನು ಮಾಡ್ತೀರಿ, ಸಂಪೂರ್ಣವಾದ ನನ್ನ ವೈಯಕ್ತಿಕವಾದಂಥ ಬೆಂಬಲ ಪಕ್ಷದ ವತಿಯಿಂದ ನಿಮಗಿದೆ. ನೀವು ಎಷ್ಟು ದಿನ ಮಾಡ್ತೀರಿ ನಿಮ್ಮ ಜೊತೆ ನಾವು ಇರ್ತೇವೆ ಅಂತಕ್ಕಂಥ ಮಾತವನ್ನು ಬಹಳ ಸ್ಪಷ್ಟವಾಗಿ ಈ ಸಂದರ್ಭದಲ್ಲಿ ನಾವು ಹೇಳಿ, ಎಲ್ಲಿವರೆಗೂ ರೈತರಿಗೆ ಹಣ ಕೊಡೋದಿಲ್ಲ ಅಲ್ಲಿವರೆಗೂ ನಮಗೆ ತಾಳ್ಮೆ ನಾವು ಕಳ್ಕೊಳ್ಳೋದು ಬೇಡ, ನಮ್ಮೆಲ್ಲರೂ ನಮ್ಮ ನಮ್ಮ ಕೆಲಸಗಳನ್ನು ಮಾಡೋಣ ಅಂತಕ್ಕಂಥ ಮಾತವನ್ನು ಬಹಳ ಸ್ಪಷ್ಟವಾಗಿ ಸಂದರ್ಭದಲ್ಲಿ ಹೇಳಿ.
ಒಂದ್ ತೆನಿ ನಾಲ್ಕು.